ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸುಮಾ ಟಿ.ಎಲ್. ನಾನು ಪೀಡಿಯಾಟ್ರಿಕ್ ಹೆಮಟೋ ಆನ್ಕಾಲಜಿಸ್ಟ್ ಮತ್ತು BMT physician, ಅಂದರೆ ಮಕ್ಕಳಲ್ಲಿ ಬರುವ ಕ್ಯಾನ್ಸರ್ ರೋಗ ಗುಣ ಮಾಡುವ ವೈದ್ಯೆ. ಮಕ್ಕಳಲ್ಲಿ ಅಂದರೆ ನಾವು ಹುಟ್ಟಿದ ವಯಸ್ಸಿನಿಂದ 18 ವಯಸ್ಸಿನ ಮಕ್ಕಳನ್ನು ನಾವು ನೋಡ್ತೇವೆ. ಸೊ ಇದು ಒಂದು ತುಂಬ ವೈಡ್ ಏಜ್ ಗ್ರೂಪ್. ಹಾಗಂದರೆ 0 to 2 years ಅನ್ನೋದು ಒಂದು ಸ್ಮಾಲ್ ಗ್ರೂಪ್, ಮತ್ತು 2 to 10 years, ಮತ್ತು 10 to 18 years. So ಈ ಏಜ್ ಗ್ರೂಪಲ್ಲಿರೋ ಮಕ್ಕಳು ಅವ್ರದ್ದೇ ಆದ ಚಾಲೆಂಜಸ್ ಇರುತ್ತೆ ಅವರಿಗೆ. ಸೊ ಅದೇ ರೀತಿ ಈ ಏಜ್ ಗ್ರೂಪ್ಸಲ್ಲಿ ಬರುವ ಕ್ಯಾನ್ಸರ್ಸ್ ಕೂಡ ಬೇರೆ ಬೇರೆ ತರಹದ್ದು. ಸೊ ಮೋಸ್ಟ್ ಕಾಮನ್ ಅಂದರೆ ನಾವು ತುಂಬ ಸಾಧಾರಣವಾಗಿ ನೋಡುವ ಕ್ಯಾನ್ಸರ್ ಮಕ್ಕಳಲ್ಲಿ ಬರೋದು ಅಂದರೆ ರಕ್ತದ ಕ್ಯಾನ್ಸರ್. ಸೊ ಅದರಲ್ಲೂ ಎರಡು ವಿಧಗಳಿವೆ, acute lymphoblastic leukaemia, acute myeloid leukaemia ಅಂತ ಹೇಳಿ. ಸೊ ನಮ್ಮ day to day practice, office ಪ್ರಾಕ್ಟೀಸಲ್ಲಿ ನಾವೇನು ನೋಡ್ತೀವಿ, ಅದರಲ್ಲಿ ಲುಕೀಮಿಯಾ ಅನ್ನೋ ಕಾಯಿಲೆ ತುಂಬ ಕಾಮನ್ ಆಗಿ ನಾವು ನೋಡ್ತೀವಿ. ಎರಡನೇದು ಬ್ರೈನ್ ಟ್ಯೂಮರ್ಸ್. ಬ್ರೈನ್ ಟ್ಯೂಮರ್ಸ್ನಲ್ಲಿ ನಮಗೆ ತೊಂದರೆ ಏನಾಗುತ್ತೆ ಅಂದರೆ, because neuro surgeons ಅಂದರೆ ಬ್ರೈನ್ ಟಿಶ್ಯೂ ಮೇಲೆ ಆಪ್ರೇಟ್ ಮಾಡೋ ಸರ್ಜನ್ಸ್ ಕೂಡ ಇದರಲ್ಲಿ ತುಂಬ ಮುಖ್ಯವಾದ ಪಾತ್ರ ವಹಿಸೋದ್ರಿಂದ ಈ ಮಕ್ಕಳು ನಮಗೆ ಫಸ್ಟ್ ಅಂದರೆ ಕಾಯಿಲೆಯ ಗುಣಗಳು ಕಾಣಿಸಿದ ತಕ್ಷಣವೇ ಬರ್ದಿರ ಇರ್ಬೋದು. ಮೋಸ್ಟ್ ಆಫ್ the time ನಾವು ಅವ್ರನ್ನ ಆಪ್ರೇಷನ್ ಆದಮೇಲೆ ನೋಡ್ತೀವಿ. ಸೊ ಆದ್ದರಿಂದ ಅವರು ಸುಮಾರು ಒಂದು ಹಂತದವರೆಗೂ ಅವರು ಟ್ರೀಟ್ಮೆಂಟ್ ಮುಗಿದ ಮೇಲೆ ನಮ್ಮ ಹತ್ರ ಬರ್ತಾರೆ. ಸೊ ಅದೇ ರೀತಿ ಮಿಕ್ಕಿದ್ದ ಕ್ಯಾನ್ಸರ್ಸಲ್ಲಿ ಲಿವರಲ್ಲಿ ಹೆಪಟೋಬ್ಲಾಸ್ಟೊಮಾ, ಹೊಟ್ಟೆಯಲ್ಲಿ ನ್ಯೂರೋಬ್ಲಾಸ್ಟೊಮಾ, ಕಿಡ್ನಿಯಲ್ಲಿ ವಿಲ್ಮ್ಸ್ ಟ್ಯೂಮರ್ ಮತ್ತು ಲಿಂಫೋಮಾ ಕಾಯಿಲೆ. ಅಂದರೆ ಅದಕ್ಕೆ ಸುಮಾರು ಹಂತದವರೆಗೂ ರಕ್ತ ಕ್ಯಾನ್ಸರ್ದು ಲಕ್ಷಣಗಳೇ ಇರುತ್ತೆ, ಬಟ್ ಇದು ಗಡ್ಡೆಯ ಮೂಲಕ ಕಾಣಿಸ್ಕೊಳ್ಳುವಂಥ ಕ್ಯಾನ್ಸರ್. ಇವೆಲ್ಲನೂ ಮಕ್ಕಳಲ್ಲಿ ನಾವು ಸಾಧಾರಣವಾಗಿ ನೋಡೋ ಕ್ಯಾನ್ಸರ್ಸ್. ರೇರ್ಲಿ ಒಂದು ಏಜ್ ಗ್ರೂಪ್ ಅಂದರೆ 10ರಿಂದ ಮೇಲೆ ಇರುವ ಮಕ್ಕಳಲ್ಲಿ ಬೋನ್ ಟ್ಯೂಮರ್ಸ್ ಕೂಡ ನಾವು ಕಾಮನ್ ಆಗಿ ನೋಡ್ತೀವಿ. ಸೊ ವೈಜ್ಞಾನಿಕವಾಗಿ ತುಂಬ ಏನೋ ಟೆಕ್ನಾಲಜಿ ಎಲ್ಲ ಅಡ್ವಾನ್ಸ್ ಆಗಿರೋದ್ರಿಂದ ಸಾಕಷ್ಟು ಟ್ರೀಟ್ಮೆಂಟ್ ವಿಧಾನಗಳು ಈಗ ಇವೆ. ನಾವು ನೋಡಿಕೊಳ್ಳೋದು ಅಂದರೆ ಔಷಧಿ ಕೊಡುವ ಇಲಾಖೆ, ಅಂದರೆ ಮೆಡಿಕಲ್ ಆನ್ಕಾಲಜಿ, ಆ ಡಿಪಾರ್ಟ್ಮೆಂಟಲ್ಲಿ ನಾವಿರೋದು. ಅದೇ ರೀತಿ surgical oncology, radiation oncology, immunotherapy, ಈ ಥರ ವಿವಿಧ ಬಗೆಗಳ ಟ್ರೀಟ್ಮೆಂಟ್ಗಳುಂಟು. ಒಂದು ನಾನೀಗ ಹೇಳೋದಕ್ಕೆ ಇಷ್ಟಪಡ್ತೇನೆ, ಮಕ್ಕಳಲ್ಲಿ ಕ್ಯೂರ್ ರೇಟ್ಸ್ ಅಂದರೆ ಕ್ಯಾನ್ಸರಿಂದ ವಿಮುಕ್ತಗೊಳ್ಳುವ ಚಾನ್ಸಸ್ ತುಂಬ ಜಾಸ್ತಿ. ಆದ್ದರಿಂದ ಎಲ್ಲ ಮಕ್ಕಳು ಯಾರಿಗೆ ಕ್ಯಾನ್ಸರ್ ರೋಗದಿಂದ ಅವರು ಸೋಂಕಿತರಾಗಿರ್ತಾರೆ, ಅವರಿಗೆ ಟ್ರೀಟ್ಮೆಂಟ್ ಆಕ್ಸೆಸಿಬಿಲಿಟಿ ಅಂದರೆ ಅವರಿಗೆ ಆ ಚಾನ್ಸ್ ಕೊಡೋದು ತುಂಬ ಮುಖ್ಯ. ಯಾಕೆಂದರೆ ಅಡಲ್ಟ್ಸ್, ದೊಡ್ಡವರನ್ನ ಕಂಪೇರ್ ಮಾಡಿದಾಗ ಮಕ್ಕಳಲ್ಲಿ success rates are very good. ಅವರಲ್ಲಿ ಪೂರ್ತಿ ಗುಣವಾಗಿ ಅವರು ಕ್ವಾಲಿಟಿ ಆಫ್ ಲೈಫ್ ಅಂದರೆ ಜೀವನ ಪರ್ಯಂತ ರೋಗ ವಿಮುಕ್ತರಾಗಿ, ಜೊತೆಗೆ ಟ್ರೀಟ್ಮೆಂಟ್ ರಿಲೇಟೆಡ್ ಕಾಂಪ್ಲಿಕೇಶನ್ಸ್ ಅಂದರೆ ನಾವು ಕೊಟ್ಟಿರುವ ಔಷಧಿ ಇಲ್ಲ ರೇಡಿಯೇಷನ್ ಇಲ್ಲ ಸರ್ಜರಿಯಿಂದ ಬರುವ ಕಾಂಪ್ಲಿಕೇಶನ್ಸ್ ಎಲ್ಲ ಕಮ್ಮಿ ಆಗಿದ್ದು ಅವರು ಜೀವನ ಒಂದು ಫ್ರೂಟ್ಫುಲ್ ಜೀವನ ಅವರು ಬೆಳೆದ ಮೇಲೆ ಅವರು ನೋಡೋದಕ್ಕೆ ಅವರಿಗೆ ಚಾನ್ಸ್ ಕೊಡೋದು ನಮ್ಮ ಡ್ಯೂಟಿ ಮತ್ತು ನಮ್ಮ ಜವಾಬ್ದಾರಿ. ಮಕ್ಕಳಲ್ಲಿ ವೆರಿ ಸಿಂಪಲ್ ಸಿಂಪ್ಟಮ್ಸಿಂದ ಹಿಡಿದು ಸೀರಿಯಸ್ ಸಿಂಪ್ಟಮ್ಸ್ವರೆಗೂ ಇರ್ಬೋದು. ಸಿಂಪ್ಟಮ್ಸ್ ಅಂದರೆ ಅವರಿಗೆ ರೋಗ ಲಕ್ಷಣಗಳು, ತಂದೆ ತಾಯಿಗಳು ಅವರ ಕಣ್ಣಿಗೆ ಕಾಣಿಸುವ ಸಿಂಪ್ಟಮ್ಸ್ ಎಷ್ಟೇ ಸಾಧಾರಣ ಅನ್ಸಿದ್ರು ಅವರಿಗೆ, ಬಟ್ ಆ ಮಗುಗೆ ಅದು ತೊಂದರೆ ಕೊಡ್ತಿದೆ ಅಂದರೆ ಅದನ್ನು ಫಸ್ಟ್ ಪೀಡಿಯಾಟ್ರಿಷಿಯನ್ ಅಂದರೆ ಅವರ ಮಕ್ಕಳ ವೈದ್ಯರ ಹತ್ರ ಅವರು ತೋರಿಸೋದು ತುಂಬ ಮುಖ್ಯ. ಯಾವ ರೀತಿ ಅವರು ಪ್ರೆಸೆಂಟ್ ಮಾಡ್ಬೋದು? ಜ್ವರ, ಕಾರಣವಿಲ್ಲದೆ ಜ್ವರ ಬರೋದು, ಇಲ್ಲ ತೂಕ ಕಮ್ಮಿ ಆಗೋದು, ಹಸಿವು ಕಮ್ಮಿ ಆಗೋದು, ಕತ್ತಿನಲ್ಲಿ, ಹೊಟ್ಟೆಯಲ್ಲಿ, ಇಲ್ಲ ಬೇರೆ ಕೀಲುಗಳ ಮೇಲೆ ಇಲ್ಲ ಮೂಳೆಯ ಮೇಲೆ ಗಡ್ಡೆ ಥರ ಕಾಣಿಸ್ಕೊಳ್ಳೋದು, ಸ್ವಲ್ಪ ಅವರಲ್ಲಿ ರಕ್ತ ಕಮ್ಮಿ, ರಕ್ತಹೀನತೆ ಆದಾಗ ಮುಖ ಬೆಳ್ಳಕ್ಕಾಗಿ, ಕೈ ಬೆಳ್ಳಕ್ಕಾಗಿ ಸುಸ್ತಾಗೋದು, ಇವೇನಕ್ಕೂ ಆ್ಯಕ್ಚುಲಿ ಕಾರಣವಿಲ್ದಿರ ಆಗೋ ಸಿಂಪ್ಟಮ್ಸ್ ಇವು. ಒಂದೊಂದು ಪೇಷಂಟಲ್ಲಿ ನಾವು ನೋಡಿದಾಗ ಸ್ವಲ್ಪ ದಿನಗಳಲ್ಲಿ ಮಾತ್ರ ಇರ್ಬೋದು, ಇಲ್ಲ ಕೆಲವರಲ್ಲಿ ತುಂಬ ಕಾಲದವರೆಗೂ ಇರ್ಬೋದು. ಇದು ಯಾವುದೇ ಕಾಯಿಲೆ ಗುಣವನ್ನು ನೆಗ್ಲೆಕ್ಟ್ ಮಾಡ್ದಿರಾ ಪೀಡಿಯಾಟ್ರಿಷಿಯನ್ಗೆ ನಾವು ಕರೆಕ್ಟಾಗಿ ಮಕ್ಕಳ ವೈದ್ಯರಿಗೆ ತೋರಿಸಿದಾಗ ಅವರಿಗೆ ಆ ಜ್ಞಾನ, ಆ ಎಜುಕೇಷನ್ ನಾಲೆಜ್ ಇರುತ್ತೆ, ಇದು ಸೀರಿಯಸ್ ಸಿಂಪ್ಟಮಾ ಇಲ್ಲ ನಾನು ನೋಡಿ ಇದನ್ನು ಕೆಲವು ಪರೀಕ್ಷೆಗಳನ್ನು ಮಾಡಿ ಸೀರಿಯಸ್ ಸಿಂಪ್ಟಮ್ ಅಂತ ಅನಿಸಿದ್ರೆ ಆಗ ನಮಗೆ ಅಂದರೆ ಪೀಡಿಯಾಟ್ರಿಕ್ ಆನ್ಕಾಲಜಿಸ್ಟ್, ಮಕ್ಕಳ ಕ್ಯಾನ್ಸರ್ ವೈದ್ಯರಿಗೆ ರೆಫರಲ್ ಮಾಡುವುದನ್ನು ಅವರು ಡಿಸೈಡ್ ಮಾಡ್ತಾರೆ. ಸೊ ಯಾವುದೇ ಕಾಯಿಲೆ, ಕ್ಯಾನ್ಸರ್ ಕಾಯಿಲೆ ಮಕ್ಕಳಲ್ಲಿ ಬಂದಾಗ ಆ ಕಾಯಿಲೆಯ ಲಕ್ಷಣಗಳು ಸ್ಪೆಸಿಫಿಕ್ ಸಿಂಪ್ಟಮ್ಸ್ ಕೆಲವಿರುತ್ತೆ, ಕೆಲವು ವೇಗ್ ಸಿಂಪ್ಟಮ್ಸ್ ಇರುತ್ತೆ. ಸ್ಪೆಸಿಫಿಕ್ ಸಿಂಪ್ಟಮ್ಸ್ ಅಂದರೆ ಈಗ ಬ್ರೈನ್ ಟ್ಯೂಮರ್ಸಲ್ಲಿ ಕಾರಣವಿಲ್ಲದೆ ಬೆಳಗ್ಗೆ ಎದ್ದ ತಕ್ಷಣ ಹೆಡೇಕ್, ಎದ್ದ ತಕ್ಷಣ ವಾಂತಿ ಮಾಡೋದು, ಇಲ್ಲ ಸ್ವಲ್ಪ ಸ್ವಲ್ಪ ಅವರಿಗೆ ಸ್ಕೂಲ್ ಪರ್ಫಾರ್ಮೆನ್ಸ್ ಅಂದರೆ ಶಾಲೆಯಲ್ಲಿ ಅವರು ಓದುತ್ತಿರುವುದರಲ್ಲಿ ಸ್ವಲ್ಪ ಕಮ್ಮಿ ಪರ್ಫಾರ್ಮೆನ್ಸ್ ಆ ಥರ ಆಗೋದು, ಇಲ್ಲ ವಿಷನ್ ದೃಷ್ಟಿ ಕಮ್ಮಿ ಆಗೋದು, ಈ ಥರ ಸಿಂಪ್ಟಮ್ಸ್ ಇದ್ದರೆ ಅವು ಸ್ಪೆಸಿಫಿಕ್ ಸಿಂಪ್ಟಮ್ಸ್ ಇರುತ್ತದೆ. ರಕ್ತದಲ್ಲಿ ಬರುವ ರಕ್ತ ಕ್ಯಾನ್ಸರಲ್ಲಿ ಅವರಿಗೆ ರಕ್ತಹೀನತೆ, ಇಲ್ಲ ಕಾರಣವಿಲ್ಲದೆ ಈವನ್ ಬ್ರಷ್ ಮಾಡಿದಾಗೂ ಬೆಳಗ್ಗೆ ಎದ್ದಾಗ ಹಲ್ ಸಂದಿಯಿಂದ ರಕ್ತ ಸೋರೋದು, ಮೈ ಮೇಲೆ ಕೆಂಪು ಇಲ್ಲ ನೀಲಿ ಮಚ್ಚೆ ಕಾಣಿಸ್ಕೊಳ್ಳೋದು, ಇಲ್ಲ ಹೊಟ್ಟೆ ಸ್ವಲ್ಪ ಬಾವು ಬಂದು ಅದರಲ್ಲಿ ನೋವಿರೋದಿಲ್ಲ, ಕತ್ತಿನಲ್ಲಿ ಗಡ್ಡೆ, ಕೈ ಕಂಕ್ಳಲ್ಲಿ ಗಡ್ಡೆ, ಆ ಥರ ಏನಾದರೂ ಕಾಣಿಸ್ಕೊತಿದ್ರೆ ಅವರು ಇಮಿಡಿಯೇಟ್ಲಿ ತಮ್ಮ ಮಕ್ಕಳ ವೈದ್ಯರಿಗೆ ತೋರಿಸ್ಬೇಕು.
ಅದಕ್ಕೆ ಅನುಗುಣವಾಗಿ ತಪಾಸಣೆ, ಟೆಸ್ಟ್ ಎಲ್ಲ ಮಾಡಿಬಿಟ್ಟು ಆಗ ಅವರು ನಮಗೆ ರೆಫರಲ್ ಮಾಡ್ತಾರೆ. ಗಡ್ಡೆ ಟ್ಯೂಮರ್ಸಲ್ಲಿ ಮೋಸ್ಟ್ ಆಫ್ the time ಏನು ಪೇಯ್ನ್ ಇರೋದಿಲ್ಲ. ಆದರೆ ಅದು ಆ ಗಡ್ಡೆ ಯಾವ ಅವಯವದಿಂದ ಹೊರಗೆ ಬಂದಿದೆಯೋ ಆ ಸುತ್ತೂರ ಇರೋ ಅವಯವಗಳ ಮೇಲೆ ಪ್ರೆಷರ್ ಸಿಂಪ್ಟಮ್ಸ್ ಇಲ್ಲ ಅದಕ್ಕೆ ರಕ್ತ ಸಂಚಾರ ಕಮ್ಮಿ ಆದಾಗ ಮಾತ್ರ ಪೇಯ್ನ್, ಬೇರೆ ಎಲ್ಲ ಸಿಂಪ್ಟಮ್ಸ್ ಶುರುವಾಗುತ್ತೆ. ಬಟ್ ಅಷ್ಟರಲ್ಲಿ ನಮಗೆ ಆ ಸ್ಟೇಜ್ ಕಾಯಿಲೆದು ಏನಿರುತ್ತೆ ಅದು 1ರಿಂದ 3 ಇಲ್ಲ 4 ಆಗಿಬಿಟ್ಟಿರ್ಬೋದು. ಸೊ ಯಾವುದೇ ಸಿಂಪ್ಟಮ್ಸ್ ಇದ್ರೂ ತಂದೆ ತಾಯಿ, ಎಸ್ಪೆಷಲಿ ತಾಯಿ, ಅವರಿಗೆ ಇದು ನನ್ನ ಮಗುವಲ್ಲಿ ಇದು ನನಗೆ ಸರಿಯಾಗಿ ಕಾಣಿಸ್ತಿಲ್ಲ, ಸರಿಯಾದ ಲಕ್ಷಣ ಅನ್ನಿಸ್ತಿಲ್ಲ ಅಂದ ತಕ್ಷಣವೇ ಅವರು ಮಕ್ಕಳ ವೈದ್ಯರ ಹತ್ರ ಕನ್ಸಲ್ಟೇಟ್ ಮಾಡಿ ಅವರು ಅದಕ್ಕೆ ಅನುಗುಣವಾಗಿ ನಮ್ಮ ಹತ್ರ ಬಂದರೆ ನಾವು ಅವ್ರನ್ನ ಸಹಾಯ ಮಾಡೋ ಪರಿಸ್ಥಿತಿಯಲ್ಲಿ ಇರ್ತೇವೆ.